Hi hello everyone, welcome back to my YouTube channel. Ninnajotenannakate ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಶುರುವಿನಲ್ಲಿ ಅಂಜು, ಅಶ್ವಿನಿ, ದೇವಯಾನಿ ಏನಾದ್ರು ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಅಂಜು, ನೀನು ಈ ಚಾಕ್ಲೇಟ್ ಬಾಕ್ಸ್ನ ಇಟ್ಕೊಂಡಿರಬೇಕು, ಅದರಲ್ಲಿ ಒಂದು ಮದ್ದು ಬರೋ ಮಾತ್ರೆನ ಹಾಕಿದ್ದೀನಿ, ಅಲ್ಲಿ ಒಂದು ಚಾಕ್ಲೇಟ್ಗೆ ಮದ್ದು ಬರೋ ಹಾಗೆ ನಾನು ಮಾತ್ರೆ ಹಾಕಿದ್ದೀನಿ, ನೀನು ಈ ಬಾಕ್ಸ್ನ ಇಟ್ಕೊಂಡಿರಬೇಕು ಅಂತ ದೇವಯಾನಿ ಅಂಜುಗೆ ಹೇಳ್ತಾರೆ. ಆಗ ಹೌದು ಮಾಮ್, ನೀನು ಹೇಳ್ದಾಗೆ ನಾನು ಮಾಡ್ತೀನಿ ಮಾಮ್, ನನ್ನ ಪ್ಲ್ಯಾನ್ ಸಕ್ಸಸ್ ಆಗೇ ಆಗುತ್ತೆ ಮಾಮ್. ಅವಳು ಚಾಕ್ಲೇಟ್ ತಿಂತಾಳೆ ಅಲ್ವಾ ಮಾಮ್ ಅಂತ ಕೇಳ್ತಾರೆ ಅಂಜು. ಆಗ ದೇವಯಾನಿ ಹೌದು ತಿಂತಾಳೆ ತಿಂತಾಳೆ ತಿಂದಿದ ತಕ್ಷಣ ಅವಳಿಗೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಪ್ರಜ್ಞೆ ತಪ್ಪುತ್ತೆ. ಇನ್ನು ನಾನು ಹೇಳ್ದಂಗೆ ಮಾಡು ಅಂತ ಸೀಕ್ರೆಟ್ ಆಗಿ ಅವಳಿಗೆ ಹೇಳ್ತಾರೆ. ಹೋಗು ಅಂಜು, ನಿನ್ನ ನಾಟಕ ನೀನು ಶುರು ಮಾಡು ಅಂತ ದೇವಯಾನಿ ಹೇಳ್ತಾರೆ. ಆಗ ಅಂಜು, ವಾವ್ ನಚಿಕೇತ್, ಈ ಚಾಕ್ಲೇಟ್ಸ್ ತುಂಬಾನೇ ಚೆನ್ನಾಗಿದೆ, ನಾನು ಯಾರಿಗೂ ಕೊಡೋದಿಲ್ಲ, ನಾನು ಒಬ್ಳೇ ತಿಂತೀನಿ ಅಂತ ಹೇಳ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಅಲ್ಲೇ ಕೂತಿರ್ತಾರೆ. ದೇವಯಾನಿ, ಏನ್ ಅಂಜು ನೀನು ಒಬ್ಳೇ ತಿಂತಿದ್ಯಾ, ಮನೆಯವರು ಎಲ್ಲರಿಗೂ ಕೊಡ್ಬೇಕಲ್ವಾ, ಎಲ್ಲ ಫಾರಿನ್ ಚಾಕ್ಲೇಟ್ಸ್ ಎಲ್ಲ ತಿಂದಿದೀವಿ, ಆದ್ರೆ ಭೂಮಿ ಫಾರಿನ್ ಚಾಕ್ಲೇಟ್ಸ್ ಯಾವುದು ತಿಂದಿರಲ್ಲ, ಭೂಮಿಗೆ ಮೊದಲು ಕೊಡು ಅಂತ ದೇವಯಾನಿ ಹೇಳ್ತಾರೆ. ಭೂಮಿ, ಇಲ್ಲ ಅಮ್ಮ, ನಾನಿವತ್ತು ಉಪವಾಸ, ನಾನಿವತ್ತು ಏನು ತಿನ್ನೋದಿಲ್ಲ. ದೇವಯಾನಿ, ಏನ್ ಮಾತಾಡ್ತಿದ್ಯಾ ಭೂಮಿ, ಪರವಾಗಿಲ್ಲ ಈಸಿಯಾಗಿ ತಿನ್ಬೋದು ಅಂತ ಹೇಳ್ತಾರೆ. ಅಲ್ಲೇ ಇರುವ ಅಂಜು, ಹೌದು ಭೂಮಿ, ಇದನ್ನ ಚೆನ್ನಾಗಿ ತಿನ್ಬೋದು, ಇಲ್ಲ ಬಿಡು, ಇಶ್ ಇದಿಷ್ಟು ನನ್ನ ಕೈಯಲ್ಲೇ ಇದ್ರೆ ನಾನೇ ಖಾಲಿ ಮಾಡ್ಬಿಡ್ತೀನಿ, ಈಗ ನೀನು ಇದ್ ತಿನ್ನು ಅಂತ ಚಾಕ್ಲೇಟ್ನ ಕೊಡ್ತಾರೆ. ಆಗ ಭೂಮಿ ಅವರು ಇಲ್ಲ ನಾನು ಆಗ ಭೂಮಿ ಅವರು ಒಂದು ಚಾಕ್ಲೇಟ್ನ ಎತ್ಕೊಂಡು ತಿಂತಾರೆ. ವಾವ್, ತುಂಬಾ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಾರೆ. ಸಂಜು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ ಭೂಮಿ. ಆಗ ಅಂಜು ಮತ್ತೆ ದೇವಯಾನಿ ಇಬ್ರು ಮುಖ ಮುಖ ನೋಡ್ಕೊಂಡು ನಗ್ತಾ ಇರ್ತಾರೆ. ಅವಳು ಕೊನೆಗೂ ಚಾಕ್ಲೇಟ್ ತಿಂದೇ ಬಿಟ್ಲು, ನಮ್ ಪ್ಲಾನ್ ಅಂತೂ ಸಕ್ಸಸ್ ಆಗೇ ಬಿಡ್ತು, ಮುಂದೇನಿದ್ರು ನೋಡ್ಕೊಬೇಕು ಅಂತ ಅನ್ಕೊಂತಾರೆ. ಅಶ್ವಿನಿ ಅವ್ರ ಹತ್ರ ಹೇಳ್ತಾರೆ, ನೀನು ಹುಡುಗರ್ನೆಲ್ಲ ಕರ್ಸಿದ್ಯಾ ಅಲ್ವಾ, ಎಲ್ಲ ಏರ್ಪಾಟ್ ಮಾಡ್ಸಿದ್ಯಾ ಅಲ್ವಾ ಅಂತ ಕೇಳ್ತಾರೆ. ಆಗ ಅಶ್ವಿನಿ, ಹೌದು don't worry madam, ನಾನು ಹುಡುಗರ್ನೆಲ್ಲ ಆಲ್ರೆಡಿ ರೆಡಿ ಮಾಡಿದ್ದೀನಿ, ಅವಳು ಹೋಗೋದೇ ತಡ ಅವಳನ್ನ ಕಟ್ಟಾಕ್ತಾರೆ ಅಲ್ಲೇನೆ ಅಂತ ದೇವಯಾನಿಗೆ ಹೇಳ್ತಾರೆ. ಆಗ ದೇವಯಾನಿ ಅವರು ajithಗೆ ಒಂದ್ ಸ್ವಲ್ಪನೂ ಅನುಮಾನ ಬರಬಾರ್ದು, ಇಲ್ಲ ಅಂದ್ರೆ ನಮ್ಮಿಬ್ರನ್ನ ಹೊರಗಡೆ ಮನೆಯಿಂದ ಹೊರಗಡೆ ಹಾಕ್ಬಿಡ್ತಾನೆ ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ರಾವಣನ ದಾನಕ್ಕೆ ಅಂತ ಬಂದಿರ್ತಾರೆ. ಅಲ್ಲಿ ಭೂಮಿ ಅವ್ರಿಗೆ ಒಂದ್ ಸ್ವಲ್ಪ ತುಂಬಾ ತಲೆ ಸುತ್ತ ತಲೆ ಸುತ್ತಾನೆ ಇರುತ್ತೆ. ಇದ ಸಂಗೀತ ಅವರು, ಯಾಕಮ್ಮ ಏನಾಯ್ತು, ಹೋಗಿ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೇಕಿತ್ತಲ್ವಾ, ಈ ಹೋಗು ಆಮೇಲೆ ಬಾ ಅಂತ ಹೇಳ್ತಾರೆ. ಆ ಭೂಮಿ ಅವರು ಅಲ್ಲಿಂದ ಹೊರಡ್ತಾರೆ. ಜೊತೆಗೆ ಬರ್ಬೇಕಾ ಅಲ್ಲಿ ಬಿಡ್ಲಾ ಅಂತ ಕೇಳ್ತಾರೆ. ಇಲ್ಲ ಭೂಮಿ, ನಾನೇ ಒಬ್ಳೇ ಹೋಗ್ತೀನಿ ಅಂತ ಹೋಗ್ತಾರೆ. ಆಗ ಅವರು ಅಶ್ವಿನಿ ಅವರು ಪ್ಲಾನ್ ಮಾಡಿರುವ ಹುಡುಗರು ಎಲ್ಲ ಕೂಡ ಕಾಯ್ತಾ ಇರ್ತಾರೆ. ಆಗ ಹುಡುಗರು ರೋಡಲ್ಲಿ ಬರ್ತಿರ್ಬೇಕಾದ್ರೆ ಗಟ್ಟಿಯಾಗಿ ಭೂಮಿನ ಕಟ್ಟಾಕ್ತಾರೆ. ಬಿಟ್ಬಿಡಿ ಬಿಟ್ಬಿಡಿ ಪ್ಲೀಸ್ ನನ್ನ ಬಿಡಿ ಅಂತ ಹೇಳ್ತಾರೆ. ಭೂಮಿ ಅವ್ರನ್ನ ರಾವಣನ ಹಿಂದಗಡೆ ಕಟ್ಟಾಕ್ತಾರೆ. ಆ ಹುಡುಗರು ಮುಖಕ್ಕೆ ಮಾಸ್ಕ್ ಹಾಕೊಂಡಿರ್ತಾರೆ. ಅಲ್ಲಿರೋ ಒಬ್ಬ ವ್ಯಕ್ತಿ ಅವಳು ಕಿರ್ಚ್ತಾ ಇರ್ತಾಳೆ ಅಂತ ಬಾಯಿಗೆ ಟೇಪ್ ಹಾಕ್ತಾನೆ. ಆಗ ಭೂಮಿ, ಯಾರು ನೀವೆಲ್ಲ, ಯಾಕೆ ಈ ರೀತಿ ಮಾಡ್ತಿದ್ದೀರಾ ಅಂತ ಜೋರಾಗಿ ಕಿರ್ಚ್ತಾನೆ ಇರ್ತಾರೆ. ಈ ಕಡೆ ದೇವಯಾನಿ ಅವರು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಏ ಹೋಗಿ ಹೋಗು, ನಿಂಗಿವತ್ತು ರಾವಣನ ಜೊತೆ ನಿಂದು ಬಲಿ ರಾವಣನ ಜೊತೆನೆ ಆಗುತ್ತೆ ಕಣೆ. ಯಾನಿ ಮತ್ತೆ ಅಂಜು ತುಂಬಾನೇ ಖುಷಿ ಪಡ್ತಾರೆ. ಭೂಮಿ ಅವರು, ಅಯ್ಯೋ ನಾನೇನ್ ಮಾಡ್ಲಿ ಇಲ್ಲಿ, ಇವಾಗ ರಾವಣಂಗೆ ಇವಾಗ ಬೆಂಕಿ ಹಾಕ್ತಾರೆ, ಯಾರು ನನ್ನ ಕಡೆ ಈ ಕಡೆ ಹಿಂದೆಗಡೆ ನೋಡ್ತಾನೆ ಇಲ್ವಲ್ಲ, ನಾನು ಬಿಡಿಸ್ಕೊಂಡು ಹೋಗ್ಲಿ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಬಿಡ್ಸಕ್ಕೆ ಅಂತ ತುಂಬಾನೇ ಟ್ರೈ ಮಾಡ್ತಾರೆ, ಆದರೆ ಬಿಡ್ಸಕ್ಕೆ ಆಗ್ತಿರೋದಿಲ್ಲ. ದೇವ್ರೇ, ನೀನೇ ಏನಾದರೂ ನನಗೆ ಕಾಪಾಡಬೇಕು. ಆಗ ಅಶ್ವಿನಿ ಅವರು ಕಾಲ್ ಮಾಡಿ ದೇವಯಾನಿಗೆ ನಾವು ಮಾಡಿರೋ ಪ್ಲಾನು ಸಕ್ಸಸ್ ಆಗಿದೆ, ಆ ಹುಡುಗಿನ ಅಲ್ಲಿ ಕಟ್ಟಾಕಿದೀವಿ. ದೇವಯಾನಿ ಓಕೆ ಓಕೆ, ನೀವೇ ಅಲ್ಲಿಂದ ಜಾಗ ಅಲ್ಲಿಂದ ನೀವು ಜಾಗ ಖಾಲಿ ಮಾಡಿ ಅಂತ ಹೇಳ್ತಾರೆ. ರಾವಣನ ಹಿಂದೆನೆ ಕಟ್ಟಾಕಿದೀವಿ, ಅವಳು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅವಳು ಬೂದಿ ಆಗ್ಬಿಡ್ತಾಳೆ ಮೇಡಮ್. ಅಶ್ವಿನಿ ಅವರು ದೇವಯಾನಿಗೆ ಹೇಳ್ತಾರೆ. ದೇವಯಾನಿ ಅವರು ತುಂಬಾನೇ ಖುಷಿ ಪಡ್ತಾರೆ. ಅಂಜು ತುಂಬಾನೇ ಖುಷಿ ಪಡ್ತಾಳೆ. ವಾವ್, ಮಾಮ್ ಅಂತೂ ಎಷ್ಟು ಎಂತ ಐಡಿಯಾ ಪ್ಲಾನ್ ಮಾಡಿದಾಳೆ, ಮೊದಲೇನೆ ಮಾಡ್ಬೋದಿತ್ತು. ಆಗ ಅಶ್ವಿನಿ ಬೂದಿ ಆಗಿರ್ತಾಳೆ. ಇವಾಗ ajith ನನ್ನವನೇ ಅಂತ ಅಂಜು ತುಂಬಾನೇ ಖುಷಿ ಪಡ್ತಾಳೆ. ಯಾರನ್ನು ನನ್ನನ್ನ ajithನ ದೂರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ದೇವಯಾನಿ ಅವರು ಬೇಕು ಅಂತಾನೆ ajithಗೆ ರಾವಣಂಗೆ ದಾನ ಮಾಡಬೇಕು ಅಲ್ವಾ ಅಂತ ಹೇಳ್ತಾರೆ.
ಅಜ್ಜಿ ಕೂಡ ಹೌದು ಕಣೋ, ಮುಹೂರ್ತ ಮುಗಿಯೋಷ್ಟರಲ್ಲಿ ನಾವು ದಾನ ಮಾಡಬೇಕು ಅಂತ ಹೇಳ್ತಾರೆ. ajith ಅವರು ಹೌದು, ಈ ಟೈಮಲ್ಲೇ ದಾನ ಮಾಡಬೇಕು ಅಂತ ಹೇಳ್ತಾರೆ. ajith ಅವರು ಬೆಂಕಿ ಇಟ್ಕೊಂಡು ರಾವಣನ ಹತ್ರ ಹೋಗ್ತಾರೆ. ಆಗ ajithಗೆ ಯಾರಿಗೂ ಅಷ್ಟೇ ಮನೆಯವ್ರಿಗೆ bhoomi ಅವರ ನೆನಪೇ ಆಗೋದಿಲ್ಲ. bhoomi ಎಲ್ಲಿದ್ದಾಳೆ ಏನು ಅಂತ ಏನು ಗೊತ್ತಿಲ್ಲದೇ ಎಲ್ಲರೂ ಸಂಭ್ರಮನ ಆಚರಿಸ್ತಾ ಇರ್ತಾರೆ. ajith ಅವರು ರಾವಣಂಗೆ ಬೆಂಕಿ ಹಚ್ಚೇ ಬಿಡ್ತಾರೆ. ಆಗ bhoomi ಅವರು ಒಂದ್ ಸ್ವಲ್ಪ ಬೆಂಕಿ ತಾಕ್ಬಿಡುತ್ತೆ. ಅಯ್ಯೋ ಬೆಂಕಿ ಹಚ್ಚೇ ಬಿಟ್ರು, ನಾನು ಇವಾಗ ಏನ್ ಮಾಡ್ಲಿ, ನಂಗೆ ಕಿರ್ಚೋದಕ್ಕೂ ಆಗ್ತಿಲ್ಲ, ಇಲ್ಲಿಂದ ಹೇಗ್ ತಪ್ಪಿಸ್ಕೊಳ್ಳಿ ದೇವ್ರೇ ಅಂತ bhoomi ಅವರು ಜೋರಾಗಿ ಅಳ್ತಾ ಇರ್ತಾರೆ. ದೇವಯಾನಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. bhoomi ಅಳ್ತಿರೋ ಸೌಂಡು ಏನು ಗೊತ್ತಾಗ್ಬಾರ್ದು, ಕಿರ್ಚಾಡ್ದ ಕಿರ್ಚಾಡೋದು ಅಂತ ಪಟಾಕಿ ಕೂಡ ಹೊಡಿಸ್ತಾ ಇರ್ತಾರೆ. ದೇವಯಾನಿ ಅವ್ರಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. bhoomi ನಿನ್ ಕತೆ ಮುಗ್ದೇ ಹೋಯ್ತು ಕಣೆ, ನಿನ್ನನ್ನು ಹುಡ್ಕೋಕ್ ಬರಲ್ಲ, ನಿನ್ ನೀನ್ ಬೂದಿ ಆಗೋಗ್ತೀಯ ಕಣೆ, ಗಂಡನ ಕೈಯಿಂದನೇ ನಿನ್ಗೆ ಬೆಂಕಿ ಬಿತ್ತಲ್ಲ, ಆದ್ರೂ ಪಾಪ ಅನ್ಸ್ತಿದೆ. bhoomi ಅವ್ರಿಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ಮುಗ್ದೋಯ್ತು ನನ್ನ ಕತೆ, ಇವತ್ತು ಮುಗೀತು. ಹಾಗೆ bhoomi ಅವ್ರಿಗೆ ಪ್ರಜ್ಞೆನೇ ತಪ್ಪೋಗುತ್ತೆ ಇರೋದ್ರಿಂದ ಅವ್ರಿಗೆ ಪ್ರಜ್ಞೆನೇ ಇರೋದಿಲ್ಲ. ajith ಅವ್ರಿಗೆ ಒಂಥರ ಸಂಕಟ ಆಗ್ತಾ ಇರುತ್ತೆ. ajith ಅವ್ರಿಗೆ ಭೂಮಿಗೇನೋ ಆಗಿರೋ ರೀತಿ ಅವ್ರಿಗೇನೋ ಒಂಥರ ಅನ್ನಿಸ್ತಾ ಇರುತ್ತೆ. ಇನ್ನ ಬಂದಿಲ್ವಲ್ಲ ಅಮ್ಮ, ಎಲ್ಲಿ ಹೋದ್ಲಮ್ಮ ಅಂತ ಕೇಳ್ತಾರೆ. ಸಂಗೀತ ಅವರು ಹೌದು ಕಣೋ, ಎರಡು ನಿಮಿಷ ಅಂತ ಹೋದವಳು ಇನ್ನ ಬಂದಿಲ್ಲ.
ಅವರು ಯಾವ ಕಡೆ ಹೋದ್ಲು ಅಮ್ಮ ಅಂತ ಕೇಳ್ತಾರೆ. ಆಗ ಸಂಗೀತ ಅವರು ಇಲ್ಲ ಕಣೋ, ಇಲ್ಲೇನೆ ರಾವಣನ ಹಿಂದೆನೆ ಆ ಕಡೆನೆ ಹೋಗ್ತಿದ್ಲು ಅವಳು. ajith ಅವರು ರಾವಣನ ಹಿಂದೆನೆ ಹೋಗ್ತಾರೆ. ತುಂಬಾನೇ ಸಂಕಟ ಆಗ್ತಾ ಇರುತ್ತೆ ಅವ್ರಿಗೆ. ajith ಅವರು ಹೋದಾಗ ರಾವಣನ ಹಿಂದೆನೆ bhoomi ಅವ್ರನ್ನ ಕಟ್ಟಾಕಿರ್ತಾರೆ. ಅದನ್ನ ನೋಡಿದ ajith ಅವರು bhoomi ಅಂತ ಜೋರಾಗಿ ಕಿರ್ಚ್ತಾರೆ. ಆಗ ಮನೆಯವರು ಎಲ್ಲರೂ ಕೂಡ ಓಡ್ ಬರ್ತಾರೆ. ಆಗ ಶ್ರವಣ್ ajith ಅವರು ಇಬ್ರು ಕೂಡ ಭೂಮಿನ ಬಿಡಿಸ್ಕೊಂಡು ಈ ಕಡೆ ಕರ್ಕೊಂಡ್ ಬರ್ತಾರೆ. ಭೂಮಿಗೆ ಪ್ರಜ್ಞೆನೇ ಇರೋದಿಲ್ಲ. ಆಗ ಶ್ರವಣ್ ಅವರು ಡಾಕ್ಟರ್ಗೆ ಫೋನ್ ಮಾಡ್ತಾರೆ. ದೇವಯಾನಿ ಅವ್ರಿಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ಮುಗ್ದೋಯ್ತು ನನ್ನ ಕತೆ ಮುಗೀತು, ಇವಳು ಸುಟ್ಟಿ ಭೂಮಿ ಬೂದಿ ಆಗ್ತಾಳೆ ಅಂದ್ರೆ ನನ್ನ ಕತೆ ಮುಗಿಸ್ತಿದ್ದಾಳೆ ಇವಳೇನೆ, ಇನ್ನ ಜೀವಂತವಾಗಿದ್ದಾಳಲ್ಲ, ಅಯ್ಯೋ ದೇವ್ರೆ ಏನ್ ಮಾಡ್ಲಿ ಅಂತ ತುಂಬಾನೇ ಭಯ ಪಡ್ಕೊಂಡಿರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Thank you for watching.